ಸರ್, ಮತ್ತೊಂದು ವಿಚಾರ ಕೇಳೋದಾದರೆ, ಮಹಾಕುಂಭಮೇಳ ಬರೀ ನಮ್ಮ ಭಾರತಕ್ಕಷ್ಟೇ ಸೀಮಿತ ಆಗಿಲ್ಲ. ಪ್ರಪಂಚದ ಮೂಲೆ ಮೂಲೆಗಳಿಂದ ವಿದೇಶಿಗರು ಕೂಡ ಬಂದು ಅದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈಗ ಅಲ್ಲೇ ನಡೀತಾ ಇರ್ತಕ್ಕಂಥ ಒಂದಷ್ಟು ಅಹಿತಕರ ಘಟನೆಗಳಿಂದ ಅದು ಕಂಪ್ಲೀಟ್ ಥ್ರೂಔಟ್ the ವರ್ಲ್ಡ್ಗೆ ಒಂಥರ ಬ್ಯಾಡ್ ಮೆಸೇಜ್ ಕನ್ವೆ ಆಗ್ತಾ ಇದೆ. ಅಂದರೆ ಸೇಫ್ಟಿ ಇಲ್ಲ, ಮತ್ತೊಂದು ಮಗದೊಂದು ಅಂತಕ್ಕಂಥದ್ದು. ಅಂದರೆ ಅವರಿಗೆ ಒಂದು ಈ ಥರದ ಒಂದು ಇನ್ಸಿಡೆಂಟ್ಗಳು ಕಂಪ್ಲೀಟ್ ಅವ್ರನ್ನ ಲೈಫ್ ಲಾಂಗ್ ಅಂದರೆ ನೆಗೆಟಿವ್ ಇಂಪ್ಯಾಕ್ಟ್ ಬರೋ ಹಂಗೂ.
ಗೊತ್ತಿಲ್ಲ, ಅದು ಅದು ಇದು ಒಪಿನಿಯನ್ ಅಥವಾ ನಮ್ಮ ಇಮೇಜ್ ಹಾಳಾಗುತ್ತೆ ಅನ್ನೋದಕ್ಕಿಂತ ಅದರಿಂದ ನಮ್ಗೆ ಏನು ಪ್ರಯೋಜನ ಆಗ್ತದೆ ಅಂತ ಮೊದಲು ನಾವು ಕೇಳ್ಕೊಬೇಕಾಗತ್ತೆ. ಈ ಥರ ಒಂದು ಧಾರ್ಮಿಕ ಸಮಾವೇಶ ಅಥವಾ ಎಲ್ಲೋ ಒಂದು ಕಡೆ ಜಾತ್ರೆ ಏನೋ ಒಂದು ಮಾಡ್ತೀವಿ, ಅದರಿಂದ ಏನು ಉಪಯೋಗ ಆಗ್ತದೆ, ಏನು ಏನಾದ್ರು ಉಪಯೋಗ ಆಗ್ತದೆ ಅಂದರೆ ಪರವಾಗಿಲ್ಲ. ಅವ್ರು ರಿಲಿಜಿಯಸ್ ಟೂರಿಸಮ್ ಅಂತ ಮಾಡ್ತೀವಿ ಅಂತ ಟೂರಿಸಮ್ ಮಾಡಬೇಕಾದ್ರೆ ಬೇರೆ ಬೇಕಾದಷ್ಟಿದೆ ಮಾಡೋದಕ್ಕೆ, ಜನಗಳ ಜೀವನನ ಬೆಟರ್ ಮಾಡಿಸೋದಕ್ಕೆ ಬೇರೆ ಆಗೋದು. ಜನಗಳನ್ನ ನಂಬಿಸಿ ನೀವು ದೇವರಲ್ಲಿ ನಂಬಿ ದೇವರ ನಂಬಿದಕ್ಕೆ ಇದೆಲ್ಲ ಮಾಡಬೇಕು ಅಂತ ಹೇಳಿ ಮಾಡಿದ್ರೆ ಮತ್ತೆ ಅದೇ ಹಳೆಯ ಪುರೋಹಿತಶಾಹಿನೇ ಇದು ನಡೀತಾ ಇರೋದು. ಈಗ ಇದು ಪುರೋಹಿತ ಪುರೋಹಿತಶಾಹಿಯ ವಿಜೃಂಭಣೆ ಅಷ್ಟೇ.
ನೀವು ಎ ಐ ಅಂದಿದ್ದಕ್ಕೆ ನಂಗೆ ನೆನಪಾಯಿತು. ಈಗ ಪ್ರಕಾಶ್ ರೈ ಸರ್ ಅವರ ಒಂದು ಫೋಟೋ ಅಲ್ಲಿ ನೀರಲ್ಲಿ ಮುಳುಗ್ತಾ ಇರೋದನ್ನ ಒಂದು ಎ ಐ ಫೋಟೋನ ಬಳಸಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರಾಲ್ ಮಾಡ್ತಾ ಇರೋದ್ರ ಬಗ್ಗೆ, ಅದ್ರ ಬಗ್ಗೆ ಈಗ ಒಂದು ದೊಡ್ಡ ಅಲೆನೇ ಎದ್ದಿದೆ. ಸೊ ಏನು ಹೇಳ್ತೀರಿ ಸರ್?
ಏ ಹೆಂಗೋ ಧರ್ಮನೂ ಹಾಗೆ, ಎರಡೂ ತುಂಬ ಡೇಂಜರಸ್. ಸೊ ಎರಡರಿಂದನೂ ಏನೇನು ಬೇಕಾದ್ರೂ ಆಗ್ಲಿಕ್ಕೆ ಸಾಧ್ಯ ಇದೆ. ಧರ್ಮನ ಬಳಸ್ಕೊಂಡು ಈಗ ನೀವು ಈ ದೊಡ್ಡ ದೊಡ್ಡ ಅಟ್ಯಾಕ್ಗಳೆಲ್ಲ ಆಗೋದು, ಟೆರರಿಸ್ಟ್ ಅಟ್ಯಾಕ್ಗಳು ಎಲ್ಲಿ ಧರ್ಮ ಧರ್ಮಾಂಧತೆ ತಾನೇ. ಧರ್ಮಾಂಧತೆ ಎಲ್ಲಿ ಯಾವ ಧರ್ಮದ್ದೇ ಆದರೂ ಡೇಂಜರಸ್. ಸೊ ಧರ್ಮಾಂಧತೆಯನ್ನು ಹೊರಗೆ ಬಂದು ನಾವು ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ ಜನಗಳಿಗೆ, ಜನಗಳ ಒಳಿತಿಗಾಗಿ ಜನಗಳ ಜನಗಳಿಗೆ ಏನು ಒಳ್ಳೆಯದು ಏನು ಬೇಕು ಅಂತ ಯೋಚನೆ ಮಾಡಿದ್ರೆ ಏನಾದರೂ ಸಾಧ್ಯ, ಅಂದರೆ ಬೆಳವಣಿಗೆ ಸಾಧ್ಯ. ಇಷ್ಟೊಂದು ಸಂಪದ್ಭರಿತ ದೇಶ ನಿಜವಾಗ್ಲೂ ಕನ್ಸ್ಟ್ರಕ್ಟಿವ್ ಆಗಿ ಪ್ರಪಂಚಕ್ಕೆ ಕೊಡುಗೆ ಕೊಡ್ಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ಇದನ್ನೇ ನಾವು ಸಾಧನೆ ಅಂತ ಹೇಳ್ಕೊಂಡು ಸುಮ್ಮನೆ ಈ ಥರದ ಭ್ರಮೆಗಳಲ್ಲೇ ಬದುಕಬೇಕಾಗುತ್ತೆ ಅಷ್ಟೇ. ಇವತ್ತು ನಮ್ಮ ನೀವು ಪಾವರ್ಟಿ ಇಂಡೆಕ್ಸ್, ಎಜ್ ಅದು ಏನಿದು ಹೆಲ್ತ್ ಫೆಸಿಲಿಟೀಸ್ ಇಂಡೆಕ್ಸ್ ಎಲ್ಲದರಲ್ಲೂ ಅಷ್ಟೇ. ನೀವು ಯಾವುದ್ರಲ್ಲಿ unemployment index, women safety index, press freedom index ಯಾವುದ್ರಲ್ಲೂ ನೋಡಿ, ಹಿಂಗೆ ಇಂಡಿಯಾ ರ್ಯಾಂಕಿಂಗು ಬಾಂಗ್ಲಾದೇಶ ಪಾಕಿಸ್ತಾನಕ್ಕಿಂತ ಹಿಂದೆ ಇದ್ದೀವಿ. ಸೊ ನಾವು ಎಲ್ಲಿ ಯಾರ ಜೊತೆ ಕಾಂಪೀಟ್ ಮಾಡಿದ್ದೀವಿ ಅಂತ ಯೋಚನೆ ಮಾಡ್ಕೋಬೇಕು. ಇಷ್ಟೊಂದು ಸಂಪನ್ಮೂಲ ಇರುವಂಥ, ಇಷ್ಟೊಂದು ಬುದ್ಧಿ ಇರುವಂಥ, ಏನೇನೋ ಜಗತ್ತಿಗೆ ಕೊಡುಗೆ ಕೊಟ್ಟಂಥ ದೇಶ ಸುಮ್ಮನೆ ಆ ಭ್ರಮೆಗಳಲ್ಲಿ ಯಾರ್ಯಾರೋ ಏನೇನೋ ಮಾಡಿಸ್ತಾ ನಮ್ಮ ಇವತ್ತಿನ ಯುವ ಜೊತೆ ಬರೀ ದಂಗೆಕೋರರಾಗಿ ಉಳ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ. ಸೊ ಅದನ್ನೆಲ್ಲ ಬಿಟ್ಟು ಹೊರಗಡೆ ಬರಬೇಕು ಅಂದರೆ ವೈಜ್ಞಾನಿಕ ಚಿಂತನೆ ಬೇಕು, ಎಜುಕೇಷನ್ ಬೇಕು, ಸರಿಯಾದ ಎಜುಕೇಷನ್ ಬೇಕು. ಈ ಥರದ ಇವೆಂಟ್ಗಳನ್ನ ಹೈಲೈಟ್ ಮಾಡುವಷ್ಟೇ ನೀವು ಬೇರೆ ಹೈಲೈ ಸೈಂಟಿಫಿಕ್ ಇವೆಂಟ್ಸ್ನ ಹೈಲೈಟ್ ಮಾಡಬೇಕು. ಇವತ್ತಿಗೆ I I I T Madras, ಹಾಂ ಅವನು ಹೆಡ್ ಹೇಳಿದ ಗೋಮೂತ್ರ ಕುಡೀರಿ ಅಂತ.
ಗೋಮೂತ್ರ.
ಈ ಪರಿಸ್ಥಿತಿಗೆ ನಾವು ಬಂದರೆ ಎಲ್ಲಿ ಮುಂದುವರಿಯೋದು? <laughs> ಸೊ ಹಾಗಾಗಿ ಇವತ್ತು ಸಿನಿಮಾದ ಜವಾಬ್ದಾರಿ, ಮಾಧ್ಯಮಗಳ ಜವಾಬ್ದಾರಿ ತುಂಬ ಮುಖ್ಯ ಆಗುತ್ತೆ ಜನಗಳಿಗೆ ಸತ್ಯವನ್ನು ತೊಗೊಂಡೋಗಿ ತಲುಪಿಸೋದು.
ಕಿಶೋರ್ ಸರ್ ಅವ್ರಿಗೆ ಯಾವತ್ತೂ ಅನ್ಸಿಲ್ವಾ ನಾನು ಒಬ್ಬ ರಾಜಕಾರಣಿಯಾಗಿ ಬಂದರೆ ಒಂದಷ್ಟು ಒಳ್ಳೆ ಕೆಲಸಗಳು ಮಾಡ್ಬೋದು ಅಂತ ಯಾವತ್ತೂ ಅನ್ಸಿಲ್ವಾ?
ಮಾಡ್ಬೋದು, ಬಟ್ ಸಿಕ್ಕಾಪಟ್ಟೆ ಕಷ್ಟ ಅದು. ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋದು ನನ್ನ ಕೈಯಲ್ಲಿ ಅಷ್ಟೊಂದೆಲ್ಲ ಎನರ್ಜಿ ನನ್ನ ಹತ್ರ ಇಲ್ಲ. ಜೊತೆಗೆ ನಾನು ಭಯಂಕರ ಮೂಡಿ ವರ್ಕರ್. <laughs> ಸೊ ನನಗೆ ಎನರ್ಜಿ ಇಲ್ಲ ಅಂದರೆ ಅಷ್ಟೊಂದೆಲ್ಲ ಕೆಲಸ ಮಾಡೋಕ್ಕಲ್ಲ. ಅದು ಇಪ್ಪತ್ನಾಲ್ಕು ಗಂಟೆ ಕೆಲಸ ಕೊಡುವಂಥ ಜನಸೇವೆ ಅಲ್ಲ ಇದು, ಒಂಥರದ ಜನಸೇವೆ. ಇದು ಅಟ್ಲೀಸ್ಟ್ ನನ್ನ ಟೈಮ್ ಕನ್ವೀನಿಯನ್ಸಲ್ಲಿ ಮಾಡ್ಬೋದಲ್ಲ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.